ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ತರಕಾರಿ ಪಲಾವ್ನ ಯಾವ ಥರ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ, ನೀವು ಮಾಡ್ಕೊಬೋದು. ಇವಾಗ ನಾನು ಅರ್ಧ ಕೆಜಿ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಅದನ್ನು ಅಕ್ಕಿನ ತೊಳ್ಕೊತಾ ಇದ್ದೀನಿ. 2 ಸಲ ತೊಳ್ಕೊಬೇಕು. ಇವಾಗ ನಾನು 2 ಸಲ ತೊಳ್ಕೊಂಡು ಇವಾಗ ನಾನು ಅಕ್ಕಿ ಮುಳುಗೋಷ್ಟು ನೀರು ಹಾಕಿ 10 ನಿಮಿಷ ನೆನೆಸ್ಕೊತಾ ಇದ್ದೀನಿ. ನಾವು ಇವಾಗ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದನ್ನು ಅಕ್ಕಿ ನೆಂದಿರುತ್ತೆ. ಇವಾಗ ನಾನು ಅದನ್ನು ಪಕ್ಕಕ್ಕಿಟ್ಟಿದ್ದೀನಿ. ಇವಾಗ ಒಂದು ಬಾಣಲಿಗೆ 2 ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯಲಿ, ಆದಷ್ಟು ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಅರ್ಧ ಇಂಚು ಚಕ್ಕೆ, 4 ಲವಂಗ, ಒಂದು 8 ಮೆಣಸು, ಒಂದು 1/4 ಟೀ ಸ್ಪೂನ್ ಜೀರಿಗೆ, 1/4 ಟೀ ಸ್ಪೂನು ಓಮ್ ಕಾಳು ಹಾಕ್ಕೊತಾ ಇದ್ದೀನಿ. ಅಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೆ ನಾನು 8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗಲಿ. ಇವಾಗ ಇದಕ್ಕೆ ನಾನು ಪುದೀನನೂ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಒಂದು ಇಡೀ ಎರಡು ಮಿಕ್ಸ್ ಮಾಡಿ ಒಂದು ಇಡೀ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಪುದೀನ. ಇವಾಗ ನಾನು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ 1 ಇಂಚು ಶುಂಠಿ ತೊಗೊಂಡಿದ್ದೀನಿ. ಇವಾಗ ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ, ಆದಷ್ಟು ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಇವಾಗ ನಾನೊಂದು 5 ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಆಗಬೇಕು. ತುಂಬಾ ಚೆನ್ನಾಗಾಗುತ್ತೆ. ನಾನು ಇದನ್ನು 5 ಜನಕ್ಕೆ ಆಗಂಗೆ ಮಾಡ್ತಾ ಇರೋದು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಅರ್ಧ ಚಿಪ್ ಬರುತ್ತಲ್ಲ, ಅದ್ರಲ್ಲಿ ಅರ್ಧ ಅಂದರೆ ಕಾಲು ಭಾಗ ನಾನು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಂಡು ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡಿಕೊಂಡು ಬಿಸಿಗೆ ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಇಷ್ಟನ್ನು ಒಂದು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ನಾನು ಅರ್ಧ ಕಪ್ಪು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಇಲ್ಲೊಂದು ಸ್ಪೂನ್ ತುಪ್ಪ ಬೇಕಾದರೂ ಹಾಕ್ಕೊಬೋದು ಬೇಕು ಅಂದರೆ. ಇವಾಗ ಅರ್ಧ ಟೀ ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಚಿಟಪಟ ಅನ್ನಲಿ. ಇವಾಗ ಇದಕ್ಕೆ ನಾನು 2 ಏಲಕ್ಕಿ, ಒಂದು ಅರ್ಧ ಇಂಚು ಚಕ್ಕೆ, ಒಂದು 2 ಲವಂಗ, ಒಂದು ಮರಾಠಿ ಮೊಗ್ಗು, ಒಂದು ಅರ್ಧ ಟೀ ಸ್ಪೂನ್ ಓಂಕಾಳು, ಒಂದು ಸ್ಟಾರ್ ಹೂವು ಇಷ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ ಎಣ್ಣೆಗೆ. ಇದೊಂದು ಸ್ವಲ್ಪ ಫ್ರೈ ಆಗಲಿ.
ಇವಾಗ ನಾನು ಇದಕ್ಕೆ ಒಂದು ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಅದನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಪಲಾವ್ ಎಲೆ ಅದು. ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಇಲ್ಲಿ 2 ಈರುಳ್ಳಿನ ಉದ್ದುದ್ದ ಹಚ್ಕೊಂಡು ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ಈ ಥರ ಮಾಡ್ಕೊಳ್ಳೋದ್ರಿಂದ. ಇಲ್ಲಿ ಒಂದು ಕರಿಬೇವು ಹಾಕ್ಕೊತಾ ಇದ್ದೀನಿ, ಒಂದು ಎಲೆ, ಒಂದು ಕಡ್ಡಿ. ತುಂಬಾ ಚೆನ್ನಾಗೂ ಬರುತ್ತೆ, ತುಂಬಾ ಚೆನ್ನಾಗೂ ಆಗಿತ್ತು ನಮ್ಮ ಮನೇಲೂ ಅಷ್ಟೇ, ಟೇಸ್ಟು ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಹೇಳಿರೋ ಪ್ರಕಾರ ನೀವು ಅಳತೆನೇ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ. ಇವಾಗ ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ಇವಾಗ ನಾನು ಸ್ವಲ್ಪ ಪುದೀನ ಹಾಕ್ಕೊತಾ ಇದ್ದೀನಿ. ಪುದೀನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಆಗಲಿ, ಒಂದೊಂದು 10 ಸೆಕೆಂಡ್ ಹಂಗಾಗಲಿ. ಇವಾಗ ನಾನು ಇದಕ್ಕೆ ಟೊಮೊಟೊ ತೊಗೊತಾ ಇದ್ದೀನಿ. ನಾನು ಹುಳಿ ಟೊಮೊಟೊ ತೊಗೊತಾ ಇದ್ದೀನಿ. 2 ಟೊಮೊಟೊ ತೊಗೊತಾ ಇದ್ದೀನಿ. ದಪ್ಪ ಸೈಜ್ ಇದ್ದರೆ ಒಂದು ಹಾಕ್ಕೊಳ್ಳಿ, ಮೀಡಿಯಮ್ ಸೈಜ್ ಇದ್ದರೆ 2 ಹಾಕ್ಕೊಳ್ಳಿ. ನಮ್ಮ ಮನೆಗೆ ಮೀಡಿಯಮ್ ಸೈಜ್ದೇ ಇತ್ತು, ಅದಕ್ಕೆ ನಾನು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಟೊಮೊಟೊ ಸ್ವಲ್ಪ ಸಾಫ್ಟಾಗಿ ಬೇಯಲಿ. ಇವಾಗ ನಾನು 1/4 ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಅರ್ಧ kg ತರಕಾರಿ ತೊಗೊಂಡಿದ್ದೀನಿ. ಯಾವ್ಯಾವಪ್ಪ ಅಂದರೆ ಹುಳ್ಳಿಕಾಯಿ, ಕ್ಯಾರೆಟು, ಬಟಾಣಿ 3 ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಆಲೂಗಡ್ಡೆ, ಬೀಟ್ರೋಟು, ಕೋಸು ಬರುತ್ತಲ್ಲ ಹೂಕೋಸು ಅಷ್ಟೂ ಹಾಕ್ಕೊಬೋದು. ನಾನು ಬರೀ 3 ಹಾಕ್ಕೊಂಡಿದ್ದೀನಿ. ತರಕಾರಿನೂ ಅಷ್ಟೇ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಉದ್ದುದ್ದ ಹಾಕ್ಕೊಂಬೇಡಿ, ಯಾಕಂದರೆ ಮಕ್ಕಳು ಒಬ್ರೊಬ್ರು ತರಕಾರಿ ಆಯ್ದಿಕ್ತಾರೆ. ಉದ್ದುದ್ದ ಇದ್ದರೆ, ಸಣ್ಣ ಇದ್ದರೆ ಬೆಂದೋಗುತ್ತೆ. ಅದಕ್ಕೋಸ್ಕರ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು ಬಟಾಣಿದು ತರಕಾರಿದೆಲ್ಲನೂ. ಅಲ್ಲಿವರೆಗೂ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು ನಿಮಿಷ ಅದು ಫ್ರೈ ಆಗಲಿ. ಇವಾಗ ನಾನು ಇದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಿಡ್ತಾ ಇದ್ದೀನಿ. ಪೂರ್ತಿ ಮುಚ್ಚಬೇಡಿ, ಸುಮ್ಮನೆ ಹಬೆಗೆ ಬೇಯಲಿ ಅಂತ. ಇಲ್ಲ ಒಂದು ಪ್ಲೇಟ್ ಮುಚ್ಕೊಂಡ್ರೂ ಆಗುತ್ತೆ. ನಾನು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟಿದ್ದೀನಿ. ಒಂದು ನಿಮಿಷ ತರಕಾರಿದೆಲ್ಲ ಸ್ಮೆಲ್ ಹೋಗಲಿ, ಹಸಿ ಸ್ಮೆಲ್ಲು ಬೇಯಲಿ ಅಂತ, ಟೊಮೊಟೊನು ಸಾಫ್ಟಾಗಿ ಬೇಯುತ್ತೆ ಅಂತ. ಇವಾಗ ನೋಡಿ, ನಾನು ಮುಚ್ಚಳ ತೆಗ್ದು ಎಣ್ಣೆಲ್ಲನೂ ಬಿಟ್ಕೊಂಡಿದೆ, ಸ್ವಲ್ಪ ಬೆಂದು ಇದೆ ಇವಾಗ. ಇವಾಗ ನಾನು ಇದಕ್ಕೆ ಮಸಾಲೆ ಐಟಮ್ ಹಾಕ್ಕೊಳ್ಳೋಣ. ಏನೇನು ಹಾಕ್ಕೊಬೇಕಪ್ಪ ಅಂದರೆ ನಾನು ಅರ್ಧ ಟೀ ಸ್ಪೂನು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. 1 ಸ್ಪೂನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಅರ್ಧ ಟೀ ಸ್ಪೂನು ಮೆಣಸಿನ್ಕಾಯಿ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ, ಅದು ಮೆಣಸಿನ್ಕಾಯಿ ಪುಡಿ ಅಂತ ಅಂದರೆ ಈಗ ಮೂರೂ ಹಾಕ್ಕೊಂಡಿರೋದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಪೌಡ್ರದೆಲ್ಲ ಘಾಟು ಸ್ಮೆಲ್ ಇರುತ್ತಲ್ಲ ಅದು ಹೋಗಲಿ ಅಂತ ಒಂದು ನಿಮಿಷ ಈ ಥರ ಹುರ್ಕೊಳ್ಳಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ರುಬ್ಬಿಟ್ಟಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಪೂರ್ತಿ ಎಲ್ಲ ಮಸಾಲೆ ಹಾಕೊಂಬಿಡಿ ರುಬ್ಬಿಟ್ಟಿರೋದನ್ನ.
ಇವಾಗ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಗ್ಲಾಸಷ್ಟು ಹಾಕ್ಕೊಳ್ಳಿ ನೀರನ್ನ. ಹಾಕ್ಕೊಂಡು ಜಾರೊಳಗೆ ನೀಟಾಗಿ ಅದೆಲ್ಲ ಮಸಾಲೆ ಎಲ್ಲ ಅದರಲ್ಲಿರೋದನ್ನೆಲ್ಲ ತೊಗೊಂಡು ಇವಾಗ ಮತ್ತೆ ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದೊಂದು ಸ್ವಲ್ಪ ಹೊತ್ತು ಕುದಿಬೇಕು ಚೆನ್ನಾಗಿ. ಮಸಾಲೆ ಇದು ಇವಾಗ ನಾವು ಧನಿಯಾ ಪುಡಿ ಎಲ್ಲ ಹಾಕಿದ್ವಲ್ಲ, ಆ ಮಸಾಲೆ ಸ್ಮೆಲ್ಲೆಲ್ಲ ಹೋಗಲಿ ಅಂದ್ಬಿಟ್ಟು ಒಂದು ನಿಮಿಷ ನಾನಿಲ್ಲಿ ಕುದಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ನೋಡಿ. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಮತ್ತೆ ಇದಕ್ಕೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಅಳತೆ ನೀರು ಹಾಕ್ಕೊಳ್ಳೋಣ. ಇವಾಗ ನಾವು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಿ ಅಂದರೆ 1.5 ಗ್ಲಾಸು ನೀರು ಹಾಕ್ಕೊಬೇಕು. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಿ ಅಂದರೆ 3 ಗ್ಲಾಸು ನೀರು ಹಾಕ್ಕೊಬೇಕು. ನೋಡಿ, ಆ ಥರ ಹಾಕ್ಕೊಳ್ಳೋದ್ರಿಂದ ಅಳತೆ ಕರೆಕ್ಟಾಗಿ ಆಗುತ್ತೆ ಅನ್ನಕ್ಕೆ. ಇವಾಗ ನೀರೆಲ್ಲ ಹಾಕ್ಕೊಂಡಿದ್ದಾಯಿತು. ನೀರು ಒಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ನಾವು ಅಕ್ಕಿ ಹಾಕ್ಕೊಳ್ಳೋಣ. ನೆನೆಸಿಟ್ಕೊಂಡಿದ್ವಲ್ಲ 10 ನಿಮಿಷ, ಅದು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಯಾವತ್ತೂ ಅಷ್ಟೇ ಅಕ್ಕಿ ನೀರು ಎಲ್ಲ ಒಂದೇ ಸಲ ಹಾಕಿ ಕುಕ್ಕರ್ ಮುಚ್ಚಳ ಹಾಕ್ಕೊಬಾರ್ದು, ತಳ ಅಂಟ್ಬಿಡುತ್ತೆ. ಮಸಾಲೆ ಐಟಮ್ ಎಲ್ಲ ಹಾಕಿರ್ತೀವಲ್ಲ ಅನ್ನ, ಅದಕ್ಕೆ ತಳ ಅಂಟೋದು. ಯಾವತ್ತೂ ಈ ಥರನೇ ಮಾಡ್ಕೊಬೇಕು. ಇವಾಗ ನೋಡಿ, ಅಕ್ಕಿ ಹಾಕಿದ್ದಾಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಒಂದು ನಿಮಿಷ ಚೆನ್ನಾಗಿ ಕುದೀಲಿ. ಆಮೇಲೆ ನಾವು ಕುಕ್ಕರ್ ಮುಚ್ಚಳ ಹಾಕ್ಕೊಳ್ಳೋಣ, ಇವಾಗೆ ಹಾಕ್ಕೊಳ್ಳೋದು ಬೇಡ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಸಾಕು, ಯಾಕಂದರೆ ನೀರು ಆವಾಗಲೇ ಕುದ್ದಿದೆ. ಇವಾಗ ಅಕ್ಕಿ ಹಾಕಿದ್ಮೇಲೂ ಬೇಗನೆ ಕುದಿಯುತ್ತೆ. ಬಿಸಿನೀರು ಕಾಯಿಸಿಟ್ಕೊಂಡ್ರೂ ಹಾಕ್ಕೊಬೋದು, ಅವಾಗ ಬೇಗ ಇನ್ನೂ ಬೇಗ ಆಗುತ್ತೆ. ನಾನು ತಣ್ಣೀರೇ ಹಾಕ್ಕೊಂಡೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆಯಲ್ಲ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳ ಹಾಕ್ಕೊಳ್ಳೋಣ. ಯಾವತ್ತಷ್ಟೇ ಕುಕ್ಕರ್ ಮುಚ್ಚಳ ಹಾಕ್ಕೊಳ್ಳೋಕ್ಕಿಂತ ಮುಂಚೆನೇ ರಬ್ಬರ್ ಒಂದು ಸಲ, ವಿಸಿಲ್ ಒಂದು ಸಲ ನೀವು ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಏನೇ ಅಕಸ್ಮಾತ್ ಧೂಳೆ ಇದ್ದರೂ, ಒಂದು ಜಿರಳೆನೇನಾದ್ರು ಇದ್ರೂ ಹೋಗುತ್ತೆ. ಅದಕ್ಕೋಸ್ಕರನೇ ರಬ್ಬರು ಅಷ್ಟೇ ವಿಸಿಲು ಅಷ್ಟೇ ತೊಳೆದ್ಬಿಟ್ಟೆ ಹಾಕ್ಕೊಬೇಕು. ನಾನು ಕುಕ್ಕರ್ ಮುಚ್ಚಳ ಹಾಕ್ಕೊತಾ ಇದ್ದೀನಿ. ಒಂದು ವಿಸಿಲ್ನ ಕೂಗಿಸ್ಕೊತಾ ಇದ್ದೀನಿ. ನೀವು 2 ವಿಸಿಲ್ ಬೇಕಾದ್ರೂ ಕೂಗಿಸ್ಕೊಬೋದು, ಯಾಕಂದರೆ ತರಕಾರಿ ಎಲ್ಲ ಆಗಲೇ ಬೇಯಿಸ್ಕೊಂಡಿದ್ದೀವಿ, ಅಕ್ಕಿನೂ ನೆನೆಸ್ಕೊಂಡಿರೋದಲ್ವ, ಅದಕ್ಕೆ ಬೇಗನೆ ಆಗುತ್ತೆ. ನಾನು ಒಂದು ವಿಸಿಲೇ ಕೂಗಿಸ್ಕೊಂಡೆ. ಆದಷ್ಟು ಸ್ಟೌವ್ನ ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಇವಾಗ ನೋಡಿ, ಒಂದು ವಿಸಿಲ್ ಬಂತು. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ವಿಸಿಲೆಲ್ಲ ಬಿಟ್ಟ ಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ಆಗಿದೆ. ನೋಡಿ, ನಾನು ಅಷ್ಟು ತಿರುವು ಮಾಡಿದ್ರೂ ಬಟಾಣಿನೂ ಸ್ವಲ್ಪ ಮಸಾಲೆ ಮೇಲೆ ಬಂದಿದೆ. ಇವಾಗ ಚೆನ್ನಾಗಿ ನಾನು ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂಚೂರು ನೋಡಿ ತಳನೇ ಅಂಟಿರಲಿಲ್ಲ, ಸಾಫ್ಟಾಗೂ ಆಗಿತ್ತು ಅನ್ನ, ಉದುರುದ್ರಿಗೂ ಆಗಿತ್ತು. ಕರೆಕ್ಟಾಗಿ ನೀರು ಅಳತೆ ಮಾಡಿ ಇಟ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಯಾಕಂದರೆ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಕೊತೀವಲ್ಲ, ಮಧ್ಯಾಹ್ನಕ್ಕೂ ಇದೇ ಥರ ಸಾಫ್ಟಾಗಿದ್ದರೆ ಒಂದೊಂದು ಅನ್ನಕ್ಕೂ ಮಸಾಲೆ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ, ತುಂಬಾ ಟೇಸ್ಟಿಯಾಗಿತ್ತು. ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ತಿಳಿಸಿ.
ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾವ ಥರ ನಾನು ವ್ಲಾಗ್ ಮಾಡಬೇಕು ಅಂತಲೂ ಕಮೆಂಟ್ ಮಾಡಿ. ಬಾಯ್, ಎಲ್ರಿಗೂ ನಮಸ್ಕಾರ.